Welcome to ಮತ್ತೊಂದು ವ್ಲಾಗ್. ಇವತ್ತು ನನ್ನ ನೈನ್ ಮಂತ್ಸ್ ಬೇಬಿ ಜೊತೆ ನನ್ನ ಮಾರ್ನಿಂಗ್ ರೂಟೀನ್ ಹೇಗಿರುತ್ತೆ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ತುಂಬ ಜನ ಅಮ್ಮಂದ್ರು ನೋಡ್ತಾ ಇರ್ತೀರಾ, ಸೊ ಅವ್ರಿಗೆ ರಿಲೇಟ್ ಆಗ್ಬೋದು ಇದು. ಬನ್ನಿ, ಹೇಗಿರುತ್ತೆ ದಿನ ಹೀಗೆ ಇರುತ್ತೆ ಅಂತಂತೂ ಹೇಳೋಕ್ಕಾಗಲ್ಲ, ಮಗು ಇರೋ ಮನೆ. ಸೊ ಬೆಳಗ್ಗೆ ಇಷ್ಟೊತ್ತಿಗೆ ಎದ್ದೇಳ್ತೀವಿ ಅಂತ ಕೂಡ ಹೇಳೋಕ್ಕಾಗಲ್ಲ, ಯಾಕೆಂದರೆ ನನ್ನ ಮಗ ಹೆಂಗೆ ಮಲಗ್ತಾನೆ ರಾತ್ರಿ ಹಂಗೆ ಬೆಳಗ್ಗೆ ಬೇಗ ಎದ್ದೇಳ್ತೀವಿ, ಇಲ್ಲ ಲೇಟಾಗಿ ಮಲಗಂದರೆ ಲೇಟಾಗಿ ಎದ್ದೇಳ್ತೀವಿ. ಸಿಕ್ಸಿಂದ ಸಿಕ್ಸ್ ಓ ಕ್ಲಾಕಿಂದ ಸ್ಟಾರ್ಟ್ ಆಗುತ್ತೆ, six six thirty, seven, seven thirty ಈ ಥರ ಇರುತ್ತೆ ನಮ್ಮ ಟೈಮಿಂಗ್ಸು. ಬೆಳಗ್ಗೆ ಬೇಗ ಎದ್ದೇಳಲೇಬೇಕಾಗುತ್ತೆ, ಯಾಕಂದರೆ ಮಗನ ದೊಡ್ಡ ಮಗನ ಸ್ಕೂಲಿಗೆ ಕಳಿಸ್ಬೇಕು. ಸೊ ಬೆಳಗ್ಗೆ ಎದ್ದು ಮಗು ಮಲಗಿರುತ್ತಲ್ಲ, ಅವನ ಪಕ್ಕ ಒಂದು ಪಿಲ್ಲೋ ಇಟ್ಟು ಫ್ರೆಶ್ ಅಪ್ ಆಗಿ ಒಂದು ಚೂರು ಸ್ಕಿನ್ ಕೇರ್ ಮಾಡುವಂಥದ್ದು. ಸ್ಕಿನ್ ಕೇರೆಲ್ಲ ಏನಿಲ್ಲ, ಜಸ್ಟ್ ನಾರ್ಮಲ್ ಬ್ರಷ್ ಮಾಡಿ ಫೇಸ್ ವಾಶ್ ಮಾಡುವಂಥದ್ದು, ಸ್ವಲ್ಪ ಮಾಯಿಶ್ಚರೈಸರ್ ಹಚ್ಚಿ ಚುಕ್ಕೆ ಇಟ್ಟು ತಲೆ ಬಾಚೋವಂಥದ್ದು, ಇಷ್ಟೇ ಬೆಳಗ್ಗೆನೇ ಸ್ಕಿನ್ ಕೇರು. ಅದಾದಮೇಲೆ ದೇವ್ರಿಗೊಂದು ನಮಸ್ಕಾರ ಮಾಡ್ಕೊಳ್ಳುವಂಥದ್ದು. ನನ್ನಿಂದ ಯಾರಿಗೂ ಬೇಜಾರಾಗದೆ ಇರಲಿ, ಯಾರಿಂದ ನನಗೂ ಕೂಡ ಬೇಜಾರಾಗದೆ ಇಡೀ ದಿವಸ ಸಂತೋಷವಾಗಿರ್ಲಪ್ಪ, ದಿನ ಚೆನ್ನಾಗಾಗಲಿ ಅಂತ ಅಂದ್ಕೊಳ್ಳೋದು ದೇವ್ರ ಹತ್ರ. ಅದಾದಮೇಲೆ ಹೊರಗಡೆ ಬಂದು ಯೂನಿವರ್ಸ್ಗೆ ಒಂದು thanks ಹೇಳೋದು, ನಮಗೆ ಇವತ್ತಿನ ದಿನ ನನಗೆ ಕೊಟ್ಟಿದ್ದಕ್ಕೆ ತುಂಬ thanks ಅಂತ ಇದು ಹೇಳೋದು ತುಂಬ ಒಳ್ಳೆಯದು ಅಂತ ಅನಿಸುತ್ತೆ. ಬೇಕೇ ಬೇಕು. ಯೂನಿವರ್ಸ್ ಅಥವಾ ಬ್ರಹ್ಮಾಂಡ ಏನಂತ ಕರಿತೀವಿ, ಇವತ್ತು ದಿನ ಕೊಟ್ಟಿದ್ದಕ್ಕೆ ಅಥವಾ ಏನೇ ನಮ್ಗೆ ಇವತ್ತು ಕೊಟ್ಟಿದ್ದಕ್ಕೆ thanks ಹೇಳೋದು ನನಗೆ ಇತ್ತೀಚೆಗೆ ರೂಢಿ ಮಾಡ್ಕೊಂಡಿದ್ದೀನಿ, ಅದು ತುಂಬ ಒಳ್ಳೆಯದು ಅಂತ ನನಗನ್ಸುತ್ತೆ. ಯಾರೆಲ್ಲ ಇದನ್ನು ಮಾಡ್ತೀರಾ ಕಮೆಂಟ್ ಮಾಡಿ ತಿಳಿಸಿ. ಸೊ ಅದಾದಮೇಲೆ ಹೆಣ್ಮಕ್ಕಳ ಪ್ರತಿದಿನದ ಕೆಲಸ ಅಥವಾ ಫಸ್ಟ್ ಮಾಡುವಂಥ ಕೆಲಸ ಇದೇನೆ, ನನ್ನ ಫೇವ್ರೆಟ್ ಕೆಲಸ ಇದು. ಸೊ ಬೆಳಗ್ಗೆ ಬೇಗ ಎದ್ದರೆ ಫಸ್ಟ್ ಈ ಕೆಲಸನ ಮಾಡ್ತೀನಿ, ಇಲ್ಲ ಅಂತಂದರೆ ಕಿಚನ್ಗೆ ಹೊರ್ಟೋಗ್ತೀನಿ ಡೈರೆಕ್ಟು, ಆಮೇಲೆ ನಾನು ಇದನ್ನು ಮಾಡ್ಕೋತೀನಿ. ಬಟ್ ಎದ್ದಿದ ತಕ್ಷಣ ಮಾಡಿದ್ರೆ ಏನೋ ಒಂಥರ ಚಂದ ಇದು. ಸೊ ಅದಕ್ಕೆ ಆಯಿತು, ಬಾಗಿಲು ತೊಳೆದು ರಂಗೋಲಿನ ಹಾಕೋತಾ ಇದ್ದೀನಿ. ಸೊ ಮಗು ಮಲಗಿರತ್ತೆ, ಒಬ್ಬನೇ ಇರ್ತಾನೆ, ಪಿಲ್ಲೋಸ್ ಇಟ್ಬಿಟ್ಟಿರ್ತೀವಿ. ಮಗನಿಗೆ ಸ್ಕೂಲಿಲ್ಲ ಇವತ್ತು, ಏನದು ಕ್ರಿಕೆಟ್ ಕ್ಲಾಸ್ ಇದೆ, ಸೊ ಅಲ್ಲಿಗೆ ಹೋಗಿದ್ದಾನೆ. ಹಸ್ಬೆಂಡು ಗಿಡಕ್ಕೆಲ್ಲ ನೀರು ಹಾಕ್ತಾಯಿದ್ರು, ನಾನು ಬಾಗಿಲಿಗೆಲ್ಲ ರಂಗೋಲಿ ಹಾಕಿದೆ, ಈ ಥರ ಬಂದಿದೆ. ಅದಾದಮೇಲೆ ತುಳಸಿ ಗಿಡಕ್ಕೆ ಹತ್ರ ರಂಗೋಲಿ ಹಾಕೋದು, ಕೆಳಗಡೆ ಇಳಿದು ಹೋಗಿ ಹಾಕ್ತಿದ್ದೆ ರಂಗೋಲಿ ಗೇಟ್ ಹತ್ರ. ಸೊ ಈಗ ನನ್ನ ಮಗನ ಪ್ರೆಗ್ನೆನ್ಸಿಯಲ್ಲೇ ಬಿಟ್ಟೆ ಅನ್ಸುತ್ತೆ ಅದನ್ನು, ಕೆಳಗಡೆ ಹೋಗಿ ರಂಗೋಲಿ ಹಾಕುವಂಥದ್ದು ಅನಿಸುತ್ತೆ. ತುಂಬ ಸತಿ ಕೆಳಗಡೆ ಹೋಗಿ ರಂಗೋಲಿ ಹಾಕಬೇಕು ಮನೆಗೊಂದು ಲಕ್ಷಣ ಅಂತ, ಬಟ್ ಸಿಚುವೇಶನ್ಸು ಹಾಗಿರತ್ತೆ, ಆಗೋದೇ ಇಲ್ಲ. ನೋಡೋಣ, ನಾನು ಅಂದ್ಕೊಂಡಿದ್ದೀನಿ ಒಂದು five thirty five o'clock ಹಂಗೆ ಎದ್ದೇಳೋದನ್ನ ಪ್ರಾಕ್ಟೀಸ್ ಮಾಡ್ಕೋಬೇಕು, ಅವಾಗೆಲ್ಲ ಅಂದ್ಕೊಂಡಿದ್ದ ಕೆಲಸಗಳನ್ನ ಮಾಡಬೇಕು ಅಂತ, ಬಟ್ ಆಗೋದೇ ಇಲ್ಲ ಅದು. ಆ ಹೂವು ಎಲ್ಲ ಕಿತ್ಕೊಂಡು ಬಂದು ಇಟ್ಟಾದಮೇಲೆ ರಾತ್ರಿ ತೊಳೆದಿರುವಂತಹ ಪಾತ್ರೆಗಳನ್ನ ಎತ್ತಿಟ್ಕೊಳ್ಳುವಂಥದ್ದು. ರಾತ್ರಿ ತೊಳೆಯೋಕ್ಕೆ ಆಗಲಿಲ್ಲ ಅಂತಂದರೆ ಬೆಳಗ್ಗೆ ತೊಳ್ಕೊಳ್ಳೋ ಅಂಥದ್ದು. ಹೀಗೆ ಪ್ರತಿದಿನ ರಾತ್ರಿ ಪಾತ್ರೆ ತೊಳೆಯೋಕ್ಕಾಗತ್ತೆ ಅಂತ ಹೇಳೋಕ್ಕಾಗಲ್ಲ. ಮಗ ಬೇಗ ಊಟ ಮಾಡಿ ಅವನು ಆರಾಮಾಗಿದ್ದ ಅಂತಂದರೆ ರಾತ್ರಿ ಪಾತ್ರೆ ತೊಳ್ಕೊತೀನಿ, ಇಲ್ಲ ನನಗೂ ಸ್ವಲ್ಪ ಟಯರ್ಡ್ ಆಗಿಬಿಟ್ಟಿದ್ರೆ ಬೆಳಿಗ್ಗೆ ತೊಳ್ಕೊಳ್ಳೋಣ ಬಿಡು ಅಂತ ಸುಮ್ಮನೆ ಆಗಿಬಿಡ್ತೀನಿ. ಸೊ ಅದೇ ಆಗಿತ್ತು ಅವತ್ತು ಕೂಡ. ಅಡುಗೆ ಮಾಡುವಾಗ ಅಡುಗೆ ಮಾಡಿದ ತಕ್ಷಣ ಬಿದ್ದಿರುವಂಥ ಪಾತ್ರೆಗಳನ್ನ ತೊಳೆದ್ಬಿಟ್ಟಿರ್ತೀನಿ. ಊಟ ಮಾಡಿದಷ್ಟೇ ಪಾತ್ರೆಗಳಿರುತ್ತೆ ಒಂದೊಂದು ಸತಿ, ಇಲ್ಲ ಒಂದು ಸತಿ ತೊಳ್ಕೊಬಿಡ್ತೀನಿ ಹಾಗೆ.
ಬೆಳಗ್ಗೆ ಟಿಫನ್ ಏನಾದರೂ ಸ್ವಲ್ಪ ಕಷ್ಟದಿದ್ದರೆ ಎಲ್ಲ ತೊಳೆದು ಇಟ್ಬಿಡ್ತೀನಿ. ಏನಾದರೂ ದೋಸೆ, ಇಡ್ಲಿ, ಪಡ್ಡು ಮಾಡೋಣ ಅಂತ ಅಂದ್ಕೊಂಡಿದ್ದೆ ಇವತ್ತು. ಅದೆಲ್ಲ ಇದ್ದರೆ ಆರಾಮಾಗಿ ಆಗುತ್ತೆ ಬಿಡು ಅಂತ ಸುಮ್ಮನೆ ಆಗ್ತೀನಿ. ಇಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಕಾಫಿ, ಟೀ ಇದೆಲ್ಲ ಇಲ್ಲ ನಮ್ಮ ಮನೇಲಿ, ಗಂಜಿ. ಸೊ ಬಾರ್ಲಿ ಗಂಜಿನ ಮಾಡ್ತಾಯಿದ್ದೀನಿ ನಾನು. ಬಾರ್ಲಿ ಗಂಜಿ ಹಾಗೆ ಸಿರಿಧಾನ್ಯಗಳು, ಮಾಲ್ಟ್ ಪೌಡರ್ ನಾನೇನು ತೋರಿಸ್ತೀನಲ್ಲ ಆ ಗಂಜಿ, ಇದೆರಡನ್ನೂ ಕೂಡ ಮಾಡ್ತಾ ಇರ್ತೀನಿ ಆಲ್ಟರ್ನೇಟಿವ್ ಡೇಸ್. ಬಾರ್ಲಿ ಗಂಜಿನ ಕುಡಿಯೋದು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೋತಾ ಇದ್ದೀನಿ, ಏಕೆಂದರೆ ಬಾರ್ಲಿ ತುಂಬ ತಂಪು ಬಾಡಿಗೆ. ಸೊ ಅದಕ್ಕೋಸ್ಕರ ಈಗ ನನಗೆ ಸರ್ಜರಿಗಳಾಗಿರೋದ್ರಿಂದ ಸ್ವಲ್ಪ ತಂಪಾಗಿರೋದು ಬೆಸ್ಟ್ ಅಂತ ಅನಿಸುತ್ತೆ. ಸೊ ಅದಕ್ಕೆ ಸ್ವಲ್ಪ ಬಾರ್ಲಿ ಗಂಜಿನ ಮಾಡ್ಕೊಂಡು ಕುಡಿತೀನಿ. ವೀಕ್ಲಿ ಟೂ ತ್ರೀ ಡೇಸ್ ಇದ್ದಿದ್ರೆ ಅದು ಕೂಡ ಅದು ಏನು ಸಿರಿಧಾನ್ಯಗಳದ್ದು ಕೂಡ ಮಾಡ್ಕೋತಾ ಇರ್ತೀನಿ. ಸೊ ಹೀಗೆ ಈಗ ಪಾತ್ರೆಗಳು ಏನಿತ್ತಲ್ಲ ಅದನ್ನೆಲ್ಲ ತೊಳ್ಕೊಳ್ಳೋಣ ಅಂತ ತೊಳ್ಕೊತಾ ಇದ್ದೆ. ಮಗ ಕೂಡ ಎದ್ದೇಳ್ತಾ ಇದ್ದಾನೆ, ಸೌಂಡ್ ಮಾಡ್ತಾ ಇದ್ದಾನೆ. ಸೊ ಹಸ್ಬೆಂಡ್ ಹೋದರು, ಸರಿ ಆಯಿತು ಇಟ್ಕೊಳ್ಳಿ ನಾನು ಬಂದೆ ಅಂತ ಹೇಳಿಬಿಟ್ಟು ಹೋದೆ. ಹಸ್ಬೆಂಡ್ ಎದ್ದಿದ ತಕ್ಷಣ ಅವನು ನೋಡ್ಕೊಳ್ಳೋ ಕೆಲಸ ಅವ್ರದ್ದೇ. ಇಲ್ಲಿ ಬೆಡ್ಶೀಟೆಲ್ಲ ಅವರೇ ಮಡ್ಚ್ಬಿಡ್ತಾರೆ. ಯೂಶ್ವಲಾಗಿ ಲೇಟಾಗಿ ಯಾರು ಎದ್ದೇಳ್ತೀವಿ ಅವರೇ ಮಡ್ಚೋಣಂಥದ್ದು. ನನ್ನ ಮಗ ಇದ್ದರೆ ಅವ್ನು ಮಡ್ಚ್ತಾನೆ, ಅವನು ಕ್ರಿಕೆಟ್ ಕ್ಲಾಸ್ಗೆ ಹೋಗಿದ್ದಾರೆ. ಮಗನ ಮಾತ್ರ ನಾವು ಎದ್ದಿದ ತಕ್ಷಣ ಯಾವುದೇ ಕಾರಣಕ್ಕೂ ಮಾತಾಡ್ಸೋಕೆ ಹೋಗಲ್ಲ. ಅವ್ನು ಸ್ವಲ್ಪ ಮಾತಾಡ್ಸಿದ್ವಿ ಅಥವಾ ಕದಲಿಸಿದ್ವಿ ಅಂದರೆ ಎದ್ದು ಬಿಡ್ತಾನೆ. ಸೊ ಅದಕ್ಕೆ ಯಾರು ಕೂಡ ಬೆಳಗ್ಗೆ ಎದ್ದಿದ ತಕ್ಷಣ ನಮ್ಮ ಕೆಲಸಗಳು ಆಗಬೇಕು. ಅವ್ನು ಮಲಗಿದ್ರೆ ಹಸ್ಬೆಂಡು ಕೂಡ ನಂಗೆ ಸ್ವಲ್ಪ ಹೆಲ್ಪ್ ಮಾಡೋಕ್ಕಾಗತ್ತೆ, ಇಲ್ಲ ಅಂದರೆ ಆಗೋದಿಲ್ಲ. ದೊಡ್ಡವನಿದ್ರೆ ಹೆಬ್ಬಿಸ್ಬಿಡ್ತಾನೆ. ಅವ್ನು ಮುದ್ದು ಮಾಡೋದು, ಮುತ್ತಿಡೋಕೆ ಹೋಗೋದು, ಇದೆಲ್ಲ ಮಾಡೋಷ್ಟರಲ್ಲೇ ಅವ್ನು ಎದ್ದು ಬಿಡ್ತಾನೆ. ಸೊ ಎದ್ರೆ ಏನೂ ಕೆಲಸ ಆಗಲ್ಲ. ನಾನು ಒಬ್ಬಳೇ ಇದ್ದಾಗ ಆಟ ಆಡ್ಕೋತಾನೆ, ಅವರಪ್ಪ ಇದ್ದರೆ ಎತ್ಕೊಳ್ಳೇಬೇಕು ಅಂತ ಡಿಮ್ಯಾಂಡ್ ಮಾಡ್ತಾನೆ. ಹಾಗೆ.
ಬನ್ನಿ, ಹೇಗಾಗುತ್ತೆ ಇವತ್ತಿನ ಡೇ. ಆ್ಯಕ್ಚುಲಿ ಮಗ ಎದ್ದ, ಹಸ್ಬೆಂಡ್ ಹೊರಗಡೆ ಕರ್ಕೊಂಡು ಹೋದ್ರು ಅವನ್ನ. ಎದ್ದ ತಕ್ಷಣ ಅವ್ನಿಗೊಂದು ದೇವ್ರ ನಮಸ್ಕಾರ ಹಾಕಿ ಹೊರಗಡೆ ಕರ್ಕೊಂಡು ಹೋಗ್ಬಿಡ್ತಾರೆ. ಬೆಡ್ಶೀಟ್ ಮಾಡ್ಸೋಣ ಅಂತ ಬಂದೆ, ಅಷ್ಟರಲ್ಲಿ ಅವ್ನು ಎದ್ದ ಅಂತ ಹೇಳಿದ್ರು. ಫ್ರೆಶ್ ಅಪ್ ಆಗಿ ಸೊ ಸರಿ ಅಂದ್ಬಿಟ್ಟು ಬೆಡ್ಶೀಟ್ ಮಾಡ್ಸೋಣ ಅಂತ ಬಂದೆ. ಬೆಡ್ಶೀಟ್ ಎಲ್ಲ ಮಾಡ್ಸಿದ್ದೀನಿ. ಮಗನಿಗೆ ರಜಾ ಇದೆ, ದಸರಾ ಹಾಲಿಡೇಸ್ ಬಂದಿದೆ, ಕ್ರಿಕೆಟ್ ಕ್ಲಾಸ್ ಇದೆ ಅಂದ್ಬಿಟ್ಟು ಹೋಗಿದ್ದಾನೆ. ಅಂದರೆ ಸ್ಕೂಲಲ್ಲೇ ಕ್ರಿಕೆಟ್ ಇದೆ ಅವನಿಗೆ, ಅಲ್ಲಿ ಹೋಗಿದ್ದಾನೆ. ಟಮ್ ಕಂಪ್ಲೀಟಾಗಿ ಡಿಫ್ರೆಂಟ್ ಆಗಿರುತ್ತೆ, ಒಂದೊಂದು ದಿನ ಒಂದೊಂದು ಥರ ಇರುತ್ತೆ ನಮ್ಮ ರೊಟೀನ್ ಅಂತ ಹೇಳ್ಬೋದು ಆ್ಯಕ್ಚುಲಾಗಿ. ಯಾಕೆಂದರೆ ಮಗು ಇರೋದ್ರಿಂದ ಅವ್ನು ಹೇಗೆ ಎದ್ದೇಳ್ತಾನೆ ಹಾಗೆ ನಮ್ಮ ಒಂದು ರೊಟೀನ್ ಇರುತ್ತೆ. ಆ್ಯಕ್ಚುಲಿ ಮಗನಿಗೆ ರಜಾ ಇಲ್ಲ ಅಂತಂದರೆ ನೈನ್ ತರ್ಟಿ ಅಷ್ಟರಲ್ಲಿ ಎಲ್ಲ ಕೆಲಸ ಆಲ್ಮೋಸ್ಟ್ ಮುಗ್ದಿರುತ್ತೆ. ಒಂದು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಕೆಲಸ ಮುಗಿಸ್ಬಿಟ್ಟಿರ್ತೀನಿ ಹಸ್ಬೆಂಡ್ ಇರುವಾಗಲೇ. ಇಲ್ಲಾಂದರೆ ಮತ್ತೆ ಅವ್ರು ಹೋದ್ಮೇಲೆ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ ಅಂತ ನನ್ನ ಸ್ನಾನ, ಮಗು ಸ್ನಾನ ಎಲ್ಲರದು ಕೂಡ ಕಂಪ್ಲೀಟಾಗಿ ಮುಗಿಸ್ಬಿಟ್ಟಿರ್ತೀನಿ. ಅದೇ ಒಂದು ದಿವಸ ಯಾವಾಗ ವಿಡಿಯೋ ಮಾಡ್ತೀನಿ ನಾವು ಸ್ಕೂಲ್ ಸ್ಟಾರ್ಟ್ ಆದಮೇಲೆ, ಕಷ್ಟ ಆಗೋದು ಸ್ಕೂಲ್ ಸ್ಟಾರ್ಟ್ ಆದಮೇಲೆ ಅಂದ್ಬಿಟ್ಟು ಇವತ್ತೇ ಮಾಡ್ತಾ ಇದ್ದೀನಿ ಅಷ್ಟೇ. ಅವನಿರೋದ್ರಿಂದ ಅವನು ಹೆಲ್ಪ್ ಮಾಡ್ತಾನೆ, ಪಾಪು ನೋಡ್ಕೋತಾನೆ, ನಾನು ಮಾಡ್ಕೋಬೋದಲ್ಲ ಅಂತ ಅಂದ್ಬಿಟ್ಟು. ಹಾಂ, ಬನ್ನಿ ಹೇಗಾಗುತ್ತೆ ನೋಡೋಣ. ಟಿಫಿನ್ ಮಾಡಬೇಕು, ಟಿಫನ್ಗೆ ಪಡ್ಡು ಮಾಡೋಣ ಅಂತ. ದೋಸೆ ಬ್ಯಾಟರ್ ಇದೆ, ನಿನ್ನೆ ದೋಸೆ ಮಾಡಿದೆ, ಅದೇ ಬ್ಯಾಟರ್ ಇದೆ, ಇವತ್ತು ಪಡ್ಡು ಮಾಡೋಣ ಅಂತ. ಬನ್ನಿ
ಅಲ್ಲಿ ನೋಡು ಹಿಂಗೆ.
ಇಲ್ಲ ನೋಡಿ ಇಲ್ಲಿ. ಹಾಯ್. ಅಣ್ಣ ಇಲ್ಲಿ, ಅಣ್ಣ ಇಲ್ಲಿ, ಎಲ್ಲಿ ಅಣ್ಣ?
ಮಾಡ್ಬಿಡುತ್ತೆ. ಏಯ್ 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 ತೋರ್ಸು, ಮಾತಾಡ್ಸು ಪಾಪು. ಇಲ್ಲಿ ಅಕ್ಕ ಮಾತಾಡ್ಸು ಅಕ್ಕ.
Madam high five. Shake hand.
ಅಕ್ಕ ಮೂಡಿರ್ಬೇಕು ಅದಕ್ಕೆ. ಪಾಪಿ.
ಪಪ್ಪಿ ಕೊಡು. ಅವ್ನು ಫೋನ್ ಎತ್ತಿದ್ರೆ ಅವ್ನು ಮಾತಾಡ್ತಾನೆ.
ಹಾಗೆ ಅವನ ಎದ್ದಿದ ತಕ್ಷಣ ಒಂದು ಸ್ವಲ್ಪ ಆಟ ಆಡಿಸ್ಕೋತೀವಿ ಇಬ್ಬರು ಕೂಡ ಹೊರಗಡೆ ಹೋಗಿ. ಒಂದು ಸ್ವಲ್ಪ ಅವನಿಗೆ ಮೂಡ್ ಚೆನ್ನಾಗಿ ಆಗಬೇಕಲ್ಲ, ಆ ಥರ ಆದಮೇಲೆ ಗಂಜಿನ ಕುಡಿಸ್ತೀವಿ. ಗಂಜಿ ಹಸ್ಬೆಂಡ್ ಕೊಟ್ಬಿಡ್ತೀನಿ ಅವ್ರಿಗೆ ಕುಡಿಸಿ ಅಂತ, ಸ್ವಲ್ಪ ಕೊಡ್ತೀನಿ. ಸೊ ಹಸ್ಬೆಂಡ್ ಕೂಡ ಗಂಜಿ ಕೊಡ್ತೀನಿ, ಅವ್ರು ಕುಡ್ಕೊಂಡು ಅವನಿಗೂ ಕೂಡ ಕುಡಿಸ್ತಾರೆ. ಹಸ್ಬೆಂಡ್ ಕೊಡ್ ಅಂದರೆ ಇಬ್ಬರು ಕೂಡ ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಈಸಿ ಇರುತ್ತಲ್ವ, ಏನಾದರೂ ಎಮರ್ಜೆನ್ಸಿ ಇದ್ದಾಗ ಅವರು ಕೂಡ ತಿನ್ಸೋಕ್ಕೆ. ಒಬ್ಬರೇ ಪ್ರಾಕ್ಟೀಸ್ ಆಗಿಬಿಟ್ರೆ ಅದನ್ನೇ ಡಿಮ್ಯಾಂಡ್ ಮಾಡ್ತಾರೆ ಮಕ್ಕಳು. ಸೊ ಅದಕ್ಕೋಸ್ಕರ ಈ ಥರ ಪ್ರಾಕ್ಟೀಸ್ ಮಾಡಿಸ್ಕೋತೀವಿ. ಅದಾದಮೇಲೆ ಇಲ್ಲಿ ಟಿಫನ್ಗೆ ಪಡ್ಡು ಮಾಡ್ತೀನಿ ಅಂತ ಆಗಲೇ ಹೇಳಿದೆ ನಿಮಗೆ. ಪಡ್ಡುಗೆ ಚಟ್ನಿ ಮಾಡ್ಕೊಂಡಿದ್ದೀನಿ, ಹಾಗೆ ಸಾಂಬಾರು ಕೂಡ. ನಮ್ಮನೇಲಿ ಹೇಗೆ ಅಂತಂದರೆ ಅಡುಗೆ ಟಿಫನ್ ಎರಡು ಒಟ್ಟಿಗೆ ಆಗಬೇಕು, ಯಾಕಂದರೆ ಹಸ್ಬೆಂಡು ಬಾಕ್ಸ್ ತೊಗೊಂಡು ಹೋಗೋದ್ರಿಂದ ಅಡುಗೆ ಟಿಫನ್ ಎರಡು ಕೂಡ ಒಟ್ಟಿಗೆ ಆಗಬೇಕಾಗತ್ತೆ. ಸೊ ರೈಸು ಮತ್ತು ಸಾಂಬಾರು ಬಾಕ್ಸಿಗೆ, ತಿನ್ನೋಕ್ಕೆ ಪಡ್ಡು ಚಟ್ನಿ. ಮಗನಿಗೇನು ಬಾಕ್ಸ್ ಕಟ್ಟಷ್ಟಿಲ್ಲ ಇವತ್ತು. ಸೊ ಹಾಗಾಗಿ ಅವನಿನ್ನೂ ಕ್ಲಾಸಿಗೆ ಹೋಗಿದ್ದಾನೆ, ಬಂದಿಲ್ಲ. ಸೊ ಹಸ್ಬೆಂಡಿಗೆ ಕೊಡ್ತಾ ಇದ್ದೀನಿ ನಾನಿಲ್ಲಿ ಟಿಫನು ಚಟ್ನಿ ಮತ್ತು ಪಡ್ಡು. ಸೊ ನಂದು ಸ್ವಲ್ಪ ಲೇಟ್ ಆಗುತ್ತೆ, ಹಸ್ಬೆಂಡ್ದು ಕೊಟ್ಬಿಟ್ರೆ ನನಗೊಂಥರ ಸಮಾಧಾನ. ಹಸ್ಬೆಂಡ್ಗೆ ಮಗನಿಗೆ ಬಾಕ್ಸ್ ಪ್ಯಾಕ್ ಆಗಿಬಿಟ್ರೆ ಒಂದಷ್ಟು ಕೆಲಸ ಮುಗ್ದಂಗೆ. ನನ್ನ ಮಗ ಹೇಗೆ ಅಂದರೆ ಅವರಪ್ಪ ತಿನ್ನುವಾಗ ಅವನು ಕೂಡ ತಿನ್ಕೋತಾನೆ, ಏನೋ ಅವ್ನಿಗೆ ಇಷ್ಟ ಆಗಲಿ ಅದನ್ನು ತಿನ್ಕೋತಾನೆ. ಅಂದರೆ ತುಂಬ ಆಯ್ಲಿ ಫುಡ್ಡೆಲ್ಲ ಕೊಡೋಕ್ಕೋಗಲ್ಲ. ಅವ್ನು ಏನು ಇಷ್ಟಪಡ್ತಾನೆ ಆಯ್ತಲ್ಲ ನೈನ್ ಮಂತ್ಸ್ ಈಗ ನಾವೇನು ತಿಂತಿದ್ದೀವಿ ಅದನ್ನು ಅವನಿಗೂ ಕೂಡ ತಿನ್ಸೋಕ್ಕೆ ಟ್ರೈ ಮಾಡ್ತೀವಿ. ಖಾರ ಎಷ್ಟು ಕೊಟ್ಟರು ತಿಂತಾನೆ, ಬಟ್ ನಾನು ಕೊಡೋದಿಲ್ಲ ಅಷ್ಟೇ. ನಾನು ಅದೇ ಟೈಮ್ಗೆ ಗಂಜಿ ಕುಡ್ಕೋತೀನಿ. ನಾನು ಸ್ವಲ್ಪ ಕುಡಿಯುವಂಥದ್ದು ಲೇಟೇನೆ, ಥೈರಾಯ್ಡ್ ಟ್ಯಾಬ್ಲೆಟ್ ತೊಗೊಂಡಿರ್ತೀನಲ್ಲ, ಅಟ್ಲೀಸ್ಟ್ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಏನೂ ಕುಡಿಬಾರ್ದು ಅಂತಲ್ಲ, ನನಗೊಂದು ಸ್ವಲ್ಪ ಸಮಾಧಾನ ಎಲ್ಲ ಸ್ವಲ್ಪ ಕೆಲಸ ಮುಗಿದ್ಮೇಲೆ ನಾನು ಕುಡಿಯೋ ಅಂಥದ್ದು. ಹಾಗೆ ಹಸ್ಬೆಂಡ್ ಬಾಕ್ಸಿಗೆ ಕಟ್ತಾಯಿದ್ದೀನಿ. ಹಸ್ಬೆಂಡ್ ಹೊರಟ ಮೇಲೆ, ಹಸ್ಬೆಂಡ್ ಆ್ಯಕ್ಚುಲಿ ಮಗನಿಗೆ ಸ್ಕೂಲ್ ಇಲ್ಲ ಅಂತಂದರೆ ಹಸ್ಬೆಂಡ್ ಹೊರಡೋಕ್ಕೂ ಮುಂಚೆನೇ ಎಲ್ಲ ಕೆಲಸಗಳು ಆಗಿರಬೇಕು, ಮಗು ಸ್ನಾನ ಇದೆಲ್ಲ ಕೂಡ. ಯಾಕಂದರೆ ಒಬ್ಬಳೇ ಸ್ನಾನ ಮಾಡಿಸಿದ್ರೆ ಮಗು ಅಷ್ಟು ನೀಟಾಗಿ ಸ್ನಾನ ಮಾಡ್ಸೋಕ್ಕಾಗಲ್ಲ ಅಲ್ವಾ, ಅದಕ್ಕೋಸ್ಕರ.
ಅವ್ರ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಾದಮೇಲೆ ಪಾತ್ರೆಗಳೆಲ್ಲ ಸ್ವಲ್ಪ ತೊಳ್ಕೊಬಿಡೋಣ ಅಂತ ತೊಳ್ಕೊತಾ ಇದ್ದೀನಿ. ಸೊ ಕಿಚನ್ ಕ್ಲೀನಿಂಗು ಮತ್ತು ಮನೆ ಗುಡಿಸೋದು ಒರೆಸೋದು ಈ ಕೆಲಸಗಳೆಲ್ಲ ಬೇರೆಯೇ ಲೆವೆಲಲ್ಲಿರುತ್ತೆ ಈ ಟೈಮಲ್ಲಿ. ಮುಂಚೆ ಎಲ್ಲ ಇಷ್ಟೇ ತಾನೇ ಮಾಡ್ಕೊಳ್ಳೋಣ ಬಿಡು ಅನ್ನೋ ಥರ ಇರ್ತಿತ್ತು. ಬಟ್ ಮಗು ಇರುವಾಗ ಹೆಂಗಿರುತ್ತೆ ಅಂದರೆ ಒಂದು ಫೈವ್ ಮಿನಿಟ್ಸ್ ಗ್ಯಾಪ್ ಸಿಕ್ಕರೂ ಸಾಕಪ್ಪ, ಪಾತ್ರೆ ತೊಳೆದ್ಬಿಡೋಣ ಅಥವಾ ಗುಡಿಸ್ಬಿಡೋಣ ಒರೆಸ್ಬಿಡೋಣ, ಏನೋ ಒಂದು ದೊಡ್ಡ ಕೆಲಸ ಥರ ನಮಗೆ ಫೀಲ್ ಆಗ್ತಿರತ್ತೆ. ಕಸ ಗುಡಿಸೋದು, ಪಾತ್ರೆ ತೊಳೆಯೋದು, ಪಾತ್ರೆ ಜೋಡಿಸೋದು, ಇದೆಲ್ಲ ಕೂಡ ನಾನು ಅದೇ ಅನ್ಕೋತೀನಿ. ಮುಂಚೆ ಇದೆಲ್ಲ ಕೆಲಸನೇ ಅಲ್ಲ ಅಂತ ಅನಿಸ್ತಾಯಿತ್ತು, ಬಟ್ ಇವಾಗ ಎಷ್ಟೊಂದು ಕೆಲಸ ಅಂತ ಅನ್ಸುತ್ತಲ್ವಾ ಅಂತ. ಮಕ್ಕಳಿರುವಾಗ ಹಾಗೇನೆ ಕೆಲಸ ಮಾಡೋಕ್ಕೆ ಟೈಮೇ ಸಿಗಲ್ವಲ್ಲ, ಅದು ಹಂಗಾಗುತ್ತೆ. ಅವನಿದ್ದ ಅಂದರೆ ಅವ್ನ ಟೈಮೆಲ್ಲ ಅವನಿಗೆ ಕೊಡಬೇಕು. ಸೊ ನನ್ನ ಮಕ್ಕಳಿರೋರಿಗೆ ಹೇಳೋದು ಒಂದೇ, ನಮ್ಮ ಕೆಲಸನ ಯಾವಾಗ ಬೇಕಂದ್ರೂ ಮಾಡ್ಕೋಬೋದು, ಜೀವನ ಪೂರ್ತಿ ನಮ್ಮ ಕೆಲಸ ಮಾಡೋದಿದ್ದಿದ್ದೆ. ಬಟ್ ಮಕ್ಕಳಿಗೆ ಕೊಡುವಂಥ ಟೈಮನ್ನು ಕೊಟ್ಬಿಡಿ. ಸೊ ಅವ್ರು ಮತ್ತೆ ಆ ಒಂದು ಕ್ವಾಲಿಟಿ ಟೈಮ್ನ ನಾವು ಅವ್ರ ಜೊತೆ ಸ್ಪೆಂಡ್ ಮಾಡೋಕ್ಕಾಗೋದಿಲ್ಲ. ಸೊ ನಾನು ಆ ಥರನೇ ಯೋಚನೆ ಮಾಡುವಂಥದ್ದು. ಆದಷ್ಟು ಹಸ್ಬೆಂಡ್ ಇರುವಾಗ ಕೆಲಸ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಅದಾದಮೇಲೆ ಮಗನ ಜೊತೆ ಇರೋಕ್ಕೆ ಆದಷ್ಟು ಟೈಮ್ ಸ್ಪೆಂಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇಲ್ಲಿ ಮಗ ಕೂಡ ಬಂದ ದೊಡ್ಡನು. ಸೊ ಅವನಿಗೆ ವಾಕ್ ಸಾರಿ ಟಿಫನ್ ಕೊಡ್ತಾಯಿದ್ದೀನಿ. ಇಲ್ಲಿ ಮಗನ ಫ್ರೆಂಡ್ ಕೂಡ ಬಂದಿದ್ದ. ಸೊ ಇಬ್ರಿಗೂ ಕೂಡ ಟಿಫನ್ ಹಾಕ್ಕೊಡು ಮಮ್ಮಿ ಅಂತ ಹೇಳ್ತಿದ್ದ. ಕ್ರಿಕೆಟ್ ಕ್ಲಾಸ್ಗೆ ಹೋಗಿದ್ನಲ್ಲ ಬರುವಾಗ ಹಂಗೆ ಫ್ರೆಂಡನ್ನ ಕೂಡ ಕರ್ಕೊಂಡು ಬಂದಿದ್ದ. ಸೊ ಅವರಿಬ್ಬರಿಗೂ ಕೂಡ ಟಿಫನ್ ಹಾಕ್ಕೊಡ್ತಾಯಿದ್ದೀನಿ. ಇಡ್ಲಿ ಮ ಸಾರಿ ಪಡ್ಡು ಮತ್ತು ಚಟ್ನಿ. ಅವನಿಗೆ ಪಡ್ಡು, ದೋಸೆ, ಇಡ್ಲಿ ಇಂಥದ್ದೆಲ್ಲ ಅಂದರೆ ಸಿಕ್ಕಾಪಟ್ಟೆ ಖುಷಿ. ನನಗೆ ಮಗ ಸ್ವಲ್ಪ ದೊಡ್ಡವನಿರೋದ್ರಿಂದ ಒಂದು ಹೆಲ್ಪ್ ಅಂದರೆ ಅವ್ನು ಚೆನ್ನಾಗಿ ನೋಡ್ಕೋತಾನೆ ಮಗನ. ಸೊ ನನಗೊಂದು ಸ್ವಲ್ಪ ಕೆಲಸ ಕಡಿಮೆ ಅಂತಲೇ ಹೇಳ್ಬೋದು. ಅವನಿರುವಾಗ ನೋಡ್ಕೋತಾನೆ. ನಾನು ಅವನಿರುವಾಗ ಬೇರೆ ಕೆಲಸಗಳೆಲ್ಲ ಮಾಡ್ಕೋಬೋದು ಆರಾಮಾಗಿ. ಇಲ್ಲಿ ಸರ್ಲ್ಯಾಕನ್ನು ಮಾಡ್ತಾಯಿದ್ದೀನಿ. ಇದು ಓಟ್ಸ್ ಸರ್ಲ್ಯಾಕ್. ಸೊ ಇದು ಬಾಕ್ಸಲ್ಲಿ ಖಾಲಿಯಾಗಿದೆ, ಬೇರೆ ಬಾಕ್ಸಿಂದ ಫಿಲ್ ಮಾಡ್ಕೋಬೇಕು. ಇದೆಲ್ಲ ಹೋಮ್ ಮೇಡ್. ಬೇಕಂದರೆ ಕಾಮೆಂಟ್ ಮಾಡಿ, ರೆಸಿಪೀಸ್ನ ತೋರಿಸ್ತೀನಿ. ಇಲ್ಲಿ ನಾನು ಕೂಡ ಪಡ್ಡುನ ಮಾಡ್ಕೋತಾ ಇದ್ದೀನಿ. ನನಗೆ ಅವನಿಗೂ ಕೂಡ ಸರಿ ರೆಡಿ ಮಾಡಿಬಿಡೋಣ, ಇಬ್ರಿಗೂ ಕೂಡ ಒಂದು ಕೆಲಸ ಆಗ್ಬಿಡುತ್ತಲ್ವ ಅಂತಂದ್ಬಿಟ್ಟು. ಸರ್ಲ್ಯಾಕ್ ಇದನ್ನು ಇಷ್ಟಪಟ್ಟು ತಿಂತಾನೆ. ಅವನಿಗೆ ನಿದ್ದೆ ಬರ್ತಾ ಇದೆ ಆಲ್ರೆಡಿ. ಸೊ ಇಷ್ಟೊತ್ತಿಗೆ ಅವನದು ಟಿಫನ್ ತಿನ್ನಿಸಿ ಸ್ನಾನ ಆಗಿರ್ತಿತ್ತು. ಬಟ್ ಇವಾಗ ಪಡ್ಡು ತಿಂದಿದ್ದ. ಸೊ ಅದಕ್ಕೆ ನಾನು ಸರಿ ಆಯಿತು, ಸ್ವಲ್ಪ ಅಟ್ಲೀಸ್ಟ್ ನಾವು ಏನೇ ತಿನ್ನಿಸಿದ್ರು ಕೂಡ ನೆಕ್ಸ್ಟ್ ಮಗುಗೆ ತಿನ್ನಿಸ್ಬೇಕಂದ್ರೆ ಟೂ ಅವರ್ಸ್ ಗ್ಯಾಪನ್ನು ಕೊಡಬೇಕು ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ನಾನು ಪಡ್ಡು ಸ್ವಲ್ಪ ತಿಂದಿದ್ದಲ್ಲ, ಸೊ ಸರಿ ಆಮೇಲೆ ತಿನ್ಸೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಆದೆ.
ಹಾಯ್, ಈಗ ಹಸ್ಬೆಂಡ್ ಹೋದರು. ಸೊ ಅವ್ರಿಗೆಲ್ಲ ಟಿಫಿನ್ ಹಾಕ್ಕೊಟ್ಟೆ. ಮಗ ಎಲ್ಲ ಟಿಫಿನ್ ತಿಂದು ಅವ್ರು ಆರ್ಡರ್ ಕೊಡ್ತಾರೆ. ಫ್ರೆಂಡ್ ಬಂದಿದ್ದಾನಲ್ಲ ಅವನಿಗೆ, ಅವನ ಜೊತೆ ಇದ್ದಾನೆ, ಇಲ್ಲಾಂದರೆ ಅವ್ನು ನೋಡ್ಕೋತಿದ್ದ. ಇಲ್ಲಿ ಸರ್ಲ್ಯಾಕ್, ಇದು ಓಟ್ಸ್ ಸರ್ಲ್ಯಾಕು, ಓಟ್ಸಲ್ಲಿ ಮಾಡಿರೋದು ನಾನು. ಓಟ್ಸು ಮಖಾನ ಅದೆಲ್ಲ ಹಾಕ್ಬಿಟ್ಟು ಮಾಡಿದ್ದೀನಿ. ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ತುಂಬ ಥರ ಸರ್ಲ್ಯಾಕ್ಗಳನ್ನು ಮಾಡಿದ್ದೀನಿ ಹೋಮ್ ಮೇಡು. ಅದನ್ನು ಹಾಕ್ಬಿಟ್ಟು ಈಗ ಬಂಗಾರಿಗೆ ತಿನ್ನಿಸೋದು. ತಿನ್ನೋದು ಸ್ವಲ್ಪ ಕಷ್ಟನೇ, ಅದಕ್ಕೆ ಬನಾನ ಹಾಕ್ತೀನಿ. ಬನಾನಾನ ಸ್ವಲ್ಪ ಸ್ಮ್ಯಾಶ್ ಮಾಡಿಬಿಟ್ಟು ಹಾಕ್ಬಿಡ್ತೀನಿ. ಎರಡು ಬನಾನ ಕೊಟ್ಟಂಗೂ ಆಗುತ್ತೆ, ಸರ್ಲಾಕ್ ಕೊಟ್ಟಂಗೂ ಆಗುತ್ತೆ. ಅವ್ನು ಖುಷಿಯಾಗಿ ತಿನ್ಕೋತಾನೆ. ಅವನಿಗೆ ಫೇವ್ರೆಟ್ ಫುಡ್ ಬನಾನ.
ಸ್ವಲ್ಪ ಹಸ್ಬೆಂಡ್ ತಿನ್ನುವಾಗ ಸ್ವಲ್ಪ ಕೊಡ್ತೀನಿ, ತಿಂತಾನೆ. ಏನು ಮಾಡಿರ್ತೀವಿ ಟಿಫನ್ ಎಲ್ಲ, ಖಾರ ಇದ್ದರೆ ಕೊಡಲ್ಲ, ಬೇರೆದೆಲ್ಲ ಕೊಡ್ತೀನಿ, ತಿನ್ಕೋತಾನೆ. ಈಗ ಬನಾನ ಹಾಕ್ಬಿಟ್ಟು ಬಂಗಾರಿಗೆ ಹೂವು ಕೊಡೋದು, ಹೂವು ಕೊಟ್ಬಿಟ್ಟು ಊಟ ತಿನ್ನಿಸ್ಬಿಟ್ಟು ಸ್ವಲ್ಪ ಹೊತ್ತು ಮಲಗಿಸ್ಬಿಡ್ತೀನಿ, ಮಲ್ಕೋತಾನೆ. ಆಮೇಲೆ ನನ್ನ ಕಿಚನ್ ಕ್ಲೀನಿಂಗು ಅದು ಇದು ಎಲ್ಲ ಮಾಡ್ಕೋಬೇಕು. ಇಲ್ಲಿ ಪಾಪು, ಇಲ್ಲಿ ಅಲ್ಲಿದೆ, ಅಲ್ಲಿ ಗೊಂಬೆ ಇಟ್ಟಿದ್ದೀನಲ್ಲ ಅದೆಲ್ಲ ಪಾಪು ಪಾಪು ಅಂತ. ಇವನ್ ಪಾಪು ಅಲ್ಲ, ಇವನ್ಗೊಂದು ಪಾಪು. ಎಲ್ಲಮ್ಮ ಪಾಪು? ಪಾಪು ಎಲ್ಲಿ? ಅಲ್ಲಿದೆ ಅಂತ ಪಾಪು. ಬನಾನ ಈ ಥರ ಸ್ಮ್ಯಾಶ್ ಮಾಡ್ಕೊಡ್ತೀನಿ.
ಇಲ್ಲಿ ಮಕ್ಕಳು ಆಟ ಆಡ್ತಿದ್ರಲ್ಲ, ಸೊ ಅವ್ರ ಜೊತೆ ಕೂರಿಸ್ಕೊಂಡು ತಿನ್ಸೋಣ, ಸ್ವಲ್ಪ ಬೇಗ ತಿಂತಾನೇನೋ ಅಂತ ಕರ್ಕೊಂಬಂದರೆ ಅಲ್ಲಿ ಇನ್ನೂ ಕ್ವಾಟ್ಲೆ ಜಾಸ್ತಿ ಕೊಡ್ತಾಯಿದ್ದ ಅಂತ ಹೇಳ್ಬೋದು. ಅವ್ರು ಏನು ಆಟ ಆಡ್ತಿದ್ರೆ ಅದನ್ನೇ ಬೇಕು ಅಂತಾನೆ, ಅವ್ರು ಕಿತ್ಕೋತಾರೆ. ಅವ್ರು ನನ್ನ ದೊಡ್ಡ ಮಗ ಅಮ್ಮ ಕರ್ಕೊಂಡೋಗು ಪ್ಲೀಸ್, ನಮ್ಮನ್ನು ಆಟ ಆಡೋಕ್ಕೆ ಬಿಡಲ್ಲ ಇವನು ಅಂತಾನೆ. ಏನು ಮಾಡೋಕ್ಕಾಗಲ್ಲ, ಊಟ ತಿನ್ಸೋ ಸ್ವಲ್ಪ ಸರ್ಕಸ್ಸೇನೆ. ಫೋನು ಟಿ ವಿ ಇದನ್ನೆಲ್ಲ ತೋರಿಸಿ ತಿನ್ಸೋದಕ್ಕಿಂತ ಹೆಂಗೋ ಮಕ್ಳು ಆಟ ಆಡೋವಾಗ ಅಥವಾ ನಾನು ಅವನೇನೋ ಆಟ ಆಡಿಸ್ಕೊಂಡು ಹೆಂಗೋ ಮಾಡಿ ಬಾಲ್ಕನಿ ಕರ್ಕೊಂಡೋಗೋ ಹೆಂಗೋ ಮಾಡಿ ತಿನ್ನಿಸ್ಬಿಡ್ತೀನಿ, ಬಿಡಲ್ಲ. ಸೊ ಮಲಗಿಸಿ ಮಲಗಿಸ್ಕೊಂಡು ಕಾಲ ಮೇಲೆ ಮಲಗಿಸ್ಕೊಂಡು ತಿನ್ಸಿದ್ರೆ ತಿಂದ್ಬಿಡ್ತಾನೆ. ಬಟ್ ಅವನಿಗೆ ಸ್ವಲ್ಪ ಕಫ ಆದಂಗೆ ಆಗಿದೆ, ಅದು ಸ್ವಲ್ಪ ಗಲಾಟೆ ಮಾಡ್ದ ಅಂದರೂ ಅದು ವಾಮಿಟ್ ಆಗಿಬಿಡುತ್ತೆ. ಸೊ ಅದಕ್ಕೆ ಆದಷ್ಟು ಕೂರ್ಸಿನೇ ತಿನ್ಸೋದನ್ನ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ. Nine Months ಆಯ್ತಲ್ಲ, ಇನ್ನೂ ಮಲಗಿಸಿ ತಿನ್ಸೋದು ಅಷ್ಟು ಸೇಫ್ ಅಲ್ಲ, ಒಳ್ಳೇದಲ್ಲ. ಕೂರಿಸಿ ತಿನ್ಸೋದನ್ನ ಟ್ರೈ ಮಾಡಿಸ್ಬೇಕು ಅಂತ. ಸೊ ಅವನದೆಲ್ಲ ಟಿಫನ್ ಆಯಿತು, ಅವನಿಗೆಲ್ಲ ತಿನ್ಸಿದಾದಮೇಲೆ ನಾನು ಕೂಡ ಇಲ್ಲಿ ಕೂತ್ಕೊಂಡು ಟಿಫನ್ ಮಾಡ್ತಾಯಿದ್ದೀನಿ. ನಾನು ಟಿಫನ್ ತಿಂದು ಆಮೇಲೆ ಬೇರೆ ಕೆಲಸಗಳನ್ನೆಲ್ಲ ಮಾಡ್ಕೋಬೇಕು. ಟಿ ವಿ ಹಾಕಿ ನೋಡ್ತಾಯಿದ್ರು ನನ್ನ ಮಕ್ಕಳು, ನೋಡ್ಕೊಂಡು ನಾನು ಟಿಫನ್ ತಿನ್ಕೊಂಡೆ. ಅದಾದಮೇಲೆ ಸೊ ಮಲಗಿಸುವಂಥದ್ದು, ಅವನಿಗೂ ಕೂಡ ನಿದ್ದೆ ಬಂದ್ಬಿಡ್ತು. ಸ್ವಲ್ಪ ಹೊತ್ತು ಆಟ ಆಡ್ಕೊಂಡಿದ್ದ ಮಕ್ಕಳ ಜೊತೆ, ನಾನೆಲ್ಲದನ್ನೂ ಕೂಡ ವೀಡಿಯೋ ಮಾಡೋಕ್ಕಾಗಿಲ್ಲ. ಅದಾದಮೇಲೆ ಸರಿ ಮಲಗಿಸ್ಬಿಟ್ಟು ಬೇರೆ ಕೆಲಸಗಳನ್ನ ಮಾಡ್ಕೊಡೋಣ ಅಂತಂದ್ಬಿಟ್ಟು ಮಲಗಿಸ್ತಾ ಇದ್ದೀನಿ. ಜೋಲಿ ಆದಷ್ಟು ಫುಲ್ ಕೆಳಗೆ ಕಟ್ಬಿಟ್ಟಿದ್ದೀನಿ. ಯಾಕೆ ಅಂತಂದರೆ ಅವ್ನು ಜೋಲಿಯಲ್ಲಿ ಎದ್ದು ಕೂತ್ಕೊಬಿಡ್ತಾನೆ, ಮಲಗಿರ್ತಾನಲ್ಲ, ನಾನು ಸ್ವಲ್ಪ ಯಾಮಾರಿದ್ರು ಸಾಕು ಕೂತ್ಕೊಂಬಿಡೋದು ಮತ್ತು ಉಲ್ಟಾ ಮಲ್ಕೊಳ್ಳೋದು ಈ ಥರದ್ದೆಲ್ಲ ಮಾಡ್ತಾನೆ. ಸೊ ಅದಕ್ಕೆ ಸ್ಯಾರಿ ಫುಲ್ ಕೆಳಗೆ ಕಟ್ಟಿದ್ದೀನಿ. ಅದು ಜೋಲಿ ಆ್ಯಕ್ಚುಲಾಗಿ ರೆಡಿಮೇಡ್ ಬರುತ್ತಲ್ಲ ಆ ಥರದ್ದು ಇದ್ದಿದ್ದು, ಅದು ಕಟ್ಟಾಗ್ಬಿಟ್ಟಿದೆ. ಅಂದರೆ ಸ್ಟಿಚಸ್ ಎಲ್ಲ ಬಿಚ್ಕೊಂಬಿಡ್ತು ವೆಯ್ಟಿಗೇನೋ. ಸಡನ್ನಾಗಿ ಅಮ್ಮ ಎತ್ಕೊಂಡಿದ್ದಾಗ ಒಂದು ಸತಿ ಹಿಂಗೆ ಹಿಂದಕ್ಕೆ ಮಾಡ್ದೆ, ವೆಯ್ಟ್ ಎಲ್ಲ ಫುಲ್ ಸ್ಟಿಚಸ್ ಎಲ್ಲ ಬಿಚ್ಕೊಂಬಿಡ್ತು. ಅದಕ್ಕೆ ಸ್ಯಾರಿ ಕಟ್ಟಿದ್ದೆ, ಫುಲ್ ಕೆಳಗೆ ಕಟ್ಬಿಟ್ಟಿದ್ದೀನಿ. ಇವಾಗ ಉಲ್ಟಾ ಮಾಡೋದು ಕೂತ್ಕೊಳ್ಳೋದು ಏನಾದರೂ ಕೆಳಗೆ ಬೀಳಬಾರ್ದು ಅಂತಂದ್ಬಿಟ್ಟು. ಹಾಗೆ ಇಲ್ಲಿ ಮಲಗಿಸಿದಾದಮೇಲೆ ನಾನಿಲ್ಲಿ ಕೆಲಸಗಳನ್ನ ಮಾಡ್ಕೋತಾ ಇದ್ದೀನಿ. ಕಿಚನ್ ಕ್ಲೀನಿಂಗು, ಪಾತ್ರೆಗಳೆಲ್ಲ ಆಗಲೇ ತೊಳ್ಕೊಂಡಿದ್ದೆ. ಸೊ ಒಂಚೂರು ಕ್ಲೀನಿಂಗ್ ಮಾಡ್ಕೊಬಿಡೋಣ ಅಂತಂದ್ಬಿಟ್ಟು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇನ್ನು ಮಧ್ಯಾಹ್ನಕ್ಕೆ ಸಾಂಬಾರು ಮಾಡಿಟ್ಟಿದ್ದೀನಿ. ಬಟ್ ನನ್ನ ಮಗ ಏನೋ ಪಾಸ್ತಾ ಬೇಕಮ್ಮ ನನಗೆ, ಪಾಸ್ತಾ ಮಾಡಿಕೊಡು ಅಂತ ಕೇಳ್ತಾ ಇದ್ದಾನೆ. ನೋಡೋಣ, ಮೊನ್ನೆಯಿಂದ ಕೇಳ್ತಾನೆ ಇದ್ದಾನೆ ಪಾಪ. ಇನ್ನು ಫ್ರೆಂಡ್ ಬೇರೆ ಬಂದಿದ್ದಾನಲ್ಲ, ಅವನಿಗೂ ಹೆಂಗೆ ಅನ್ನ ಸಾಂಬಾರೇ ಕೊಡೋದು, ಸರಿ ಆಯಿತು ಏನಾದರೂ ಪಾಸ್ತಾ ಏನಾದರೂ ಮಾಡಿಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ. ಇನ್ನು ಕಿಚನ್ನು ಕ್ಲೀನ್ ಆದಮೇಲೆ ಮನೆಯೆಲ್ಲ ಕಸ ಗುಡಿಸಿಲ್ಲ, ಏನೂ ಮಾಡಿಲ್ಲ ಇವತ್ತು. ಸೊ ಸರಿ ಗುಡಿಸ್ಕೊಬಿಡೋಣ ಅಂತಂದ್ಬಿಟ್ಟು ಬಂದೆ. ನಾನು ಡೈಲಿ ಮನೆ ಒರೆಸೋದಿಲ್ಲ, ಆಗ್ತಾಯಿಲ್ಲ ಇವಾಗ ನನಗೆ ತುಂಬ ಟಯರ್ಡ್ ಆಯಿತು ಅಂದರೆ ಆವತ್ತೊಂದು ದಿವಸ ಸ್ಕಿಪ್ ಮಾಡಿಬಿಡ್ತೀನಿ ಮನೆ ಒರೆಸುವಂಥದ್ದು. ಡೈಲಿ ಮನೆ ಒರ್ಸೋಕೆ ಹೋಗೋದಿಲ್ಲ. ಸೋಫಾ ಎಲ್ಲ ಉಲ್ಟಾ ಪಲ್ಟಾ ಮಾಡಿಬಿಟ್ಟಿರ್ತಾನೆ ನನ್ನ ಮಗ. ಅವನನ್ನು ನೋಡ್ಕೊ ಅಂತ ಕೊಟ್ಟರೆ ಸಾಕು, ಸೋಫಾನೆಲ್ಲ ಒಂದು ಕಡೆಗೆ ಜಾಯಿಂಟ್ ಮಾಡಿಬಿಟ್ಟು ಅವ್ನ ಮಧ್ಯದಲ್ಲಿ ಕೂರಿಸಿ ಟಾಯ್ಸ್ ಹಾಕ್ಬಿಡ್ತಾನೆ. ಸೊ ಅದನ್ನು ಎಲ್ಲ ಸರಿ ಮಾಡಿ ಸೋಫಾ ಎಲ್ಲ ಒದರ್ತಿದ್ದೆ. ಅದು ಎಷ್ಟು ಸತಿ ಸೋಫಾ ಒದರಬೇಕೋ ಗೊತ್ತಿಲ್ಲ ಇವಾಗಂತೂ. ಎಲ್ಲದನ್ನು ತೊಗೊಂಡೋಗೋದು, ಟಾಯ್ಸ್ನ ಸೋಫಾ ಮೇಲೆ ಹಾಕೋದು, ಅವನು ಕೂರಿಸೋದು. ಸೊ ಎಲ್ಲ ಕಲ್ ಕಚಿಪಿಚಿ ಮಾಡಿರ್ತಾರೆ ಸೋಫಾದನ್ನೆಲ್ಲ, ಅದನ್ನೆಲ್ಲ ಒದರುವಂಥದ್ದು. ನಿಜ ನನ್ನ ದೊಡ್ಡ ಮಗನ ಅದು ಹೆಂಗೆ ದೊಡ್ಡವನಾದ ಅಂತ ನನಗೆ ನಿಜ ಗೊತ್ತೇ ಆಗ್ತಾಯಿಲ್ಲ. ಇವ್ರನ್ನಂತೂ ಸಿಕ್ಕಾಪಟ್ಟೆ ಒಬ್ಬರೇ ಅಮ್ಮ ಇದ್ದರೆ ತುಂಬ ಏನಂತೀವಿ ಕೇರ್ಫುಲ್ಲಾಗಿ ನೋಡ್ಕೋಬೇಕು ಮಕ್ಕಳನ್ನ. ಎಲ್ಲೂ ಯಾಮಾರಂಗಿಲ್ಲ, ಒಂಥರ ಭಯ ಭಯ. ಸೊ ಅಲ್ಲಾದರೆ ನಾವು ಊರಲ್ಲಿದ್ದಾಗ ಜಾಯಿಂಟ್ ಫ್ಯಾಮಿಲಿ ಅಲ್ವಾ, ಅತ್ತೆ ಮಾವ ನಾದಿನಿ ಎಲ್ಲರೂ ಕೂಡ ಇದ್ದರು. ಹೆಂಗೆ ಬೆಳೆದ ಮಗ ಅಂತಲೇ ಗೊತ್ತಾಗಿಲ್ಲ. ಒಂದು ಕಡೆಯಿಂದ ಎಲ್ಲದನ್ನೂ ಕೂಡ ಎತ್ತಿಟ್ಕೊಳ್ತಾ ಬರ್ತೀನಿ, ಗುಡ್ಸಿ ಒರ್ಸೋಕ್ಕೆ ಈಸಿ ಆಗುತ್ತೆ ಅಲ್ವಾ ಅಂತ ಅಂದ್ಬಿಟ್ಟು. ಏನೇ ಹೇಳಿ ಜಾಯಿಂಟ್ ಫ್ಯಾಮಿಲಿಯಲ್ಲಿ ಬೆನಿಫಿಟ್ಸ್ ಜಾಸ್ತಿನೇ ಇರುತ್ತೆ. ಗೊತ್ತಿಲ್ಲ ಜನ ಯಾಕೆ ಸಿಂಗಲ್ ಆಗಿರೋಕ್ಕೆ ಇಷ್ಟಪಡ್ತಾರೆ ಅಂತ. ಅನಿವಾರ್ಯಗಳು ಇರುತ್ತೆ. ಇವಾಗ ನನಗೆ ಅನಿಸುತ್ತೆ, ನಾವು ಎಷ್ಟೋ ಸತಿ ಅನ್ಕೋತೀನಿ ನಾನು, ಆರಾಮಾಗಿ ಅಲ್ಲೇ ಇರ್ಬೋದಿತ್ತಲ್ಲ, ಸುಮ್ಮನೆ ಮಗನ ಸ್ಕೂಲು ಅದು ಇದು ಅಂದ್ಕೊಂಡು ಬಂದ್ವಿ. ಎಷ್ಟೋ ಜನ ಊರಿಂದನೇ ಟ್ರಾವೆಲ್ ಮಾಡೋರು ಇದ್ದಾರೆ. ಬಟ್ ಏನೋ ಗೊತ್ತಿಲ್ಲ, ಅಲ್ಲಿರುವಾಗ ಏನೋ ಒಂದು ಸೆಟಲ್ ಆಗಿಬಿಡೋಣ, ಒಂದೇ ಸತಿ ಯಾವತ್ತಿದ್ದು ಸೆಟ್ಲ್ ಆಗಬೇಕಲ್ಲ, ಇವಾಗ ಸೆಟ್ಲ್ ಆಗಿಬಿಟ್ರೆ ಚೆನ್ನಾಗಿರತ್ತೆ ಅಂತ ಅನಿಸುತ್ತೆ. ಇಲ್ಲಿ ಬಂದಮೇಲೆ ಅಯ್ಯೋ ಇಬ್ಬರೇನಾ, ಅಲ್ಲೇ ಚೆನ್ನಾಗಿತ್ತು ಅನಿಸುತ್ತೆ. ಹಿಂಗೆ ಮನುಷ್ಯನಿಗೆ ಏನೇ ಕೊಟ್ಟರು ಕೂಡ ಅದು ಒಂದು ಬೇಕು ಅನಿಸುತ್ತೆ, ಇದು ಬಂದಾಗ ಅದು ಬೇಕು ಅನಿಸುತ್ತೆ. ಈ ಥರ ಒಗ್ಯಕ್ಕೆ ಹಾಕುವಂಥ ಬಟ್ಟೆಗಳೆಲ್ಲ ಒಗ್ಯಕ್ಕೆ ತೊಗೊಂಡು ಹೋಗ್ತಾ ಇದ್ದೀನಿ.
ಆ್ಯಕ್ಚುಲಿ ಮಗುದೆಲ್ಲ ಹ್ಯಾಂಡ್ ವಾಶೇ ಮಾಡ್ತೀನಿ ನಾನು, ಯಾವುದನ್ನು ಕೂಡ ಮಗುದೆಲ್ಲ ಹ್ಯಾಂಡ್ ವಾಶೇ ಮಾಡ್ತೀನಿ ನಾನು, ಎಲ್ಲದೂ ಕೂಡ ಮಿಷನ್ಗೆ ಹಾಕೋದಿಲ್ಲ. ಸೊ ನಮ್ಮದೆಲ್ಲ ಮಿಷನ್ಗೆ ಹಾಕೋತೀನಿ. ಮಕ್ಕಳೆಲ್ಲ ಮಗುದು ಏನಿದೆ ಅದನ್ನೆಲ್ಲ ಹ್ಯಾಂಡ್ ವಾಶೇ ಹಾಕ್ತೀನಿ, ಯಾವುದನ್ನು ಕೂಡ ಮಿಷನ್ಗೆ ಹಾಕೋಕ್ಕೇನು ಸಮಾಧಾನ ಅನಿಸಲ್ಲ. ನಾನು ಹಗೀಸ್ಗಳು ಜಾಸ್ತಿ ಯೂಸ್ ಮಾಡೋದಿಲ್ಲ, ನನಗೆ ಇಷ್ಟ ಆಗೋದಿಲ್ಲ ಹಗೀಸ್ ಯೂಸ್ ಮಾಡೋಕ್ಕೆ, ಏನೋ ಬೇಡ ಅಂತ ಅನಿಸುತ್ತೆ ಅದಕ್ಕೆ.
ಈಗ ಬಟ್ಟೆಗಳೆಲ್ಲ ಮಿಷನ್ಗೆ ಹಾಕ್ತಾಯಿದ್ದೀನಿ. ಸೋಫಾ ಕವರ್ಸ್ ಎಲ್ಲ ಆಯಿತು ವಾಶಿಗೆ ಹಾಕುವಂಥದ್ದು. ಸೊ ಅದನ್ನೆಲ್ಲ ಕೂಡ ವಾಶ್ ಮಾಡೋಕ್ಕೆ ಹಾಕೋತಾ ಇದ್ದೀನಿ. ಮಕ್ಕಳದ್ದು ಯಾವುದು ಕೂಡ ನಾನು ಮಿಷನ್ಗೆ ಹಾಕೋದಿಲ್ಲ, ಏನೋ ಇಷ್ಟ ಆಗೋದಿಲ್ಲ ಅದಕ್ಕೇ. ನೋಡೋಣ ಒಂದು ಸ್ವಲ್ಪ ದಿವಸ ಅಟ್ಲೀಸ್ಟ್ ಒಂದು ಟೆನ್ ಮಂತ್ಸ್ ಆದರೂ ಹ್ಯಾಂಡ್ ವಾಶೇ ಮಾಡೋಣ ಅಂತ. ಊರಲ್ಲಿದ್ದಾಗ ಹ್ಯಾಂಡ್ ವಾಶೇ ಮಾಡ್ತಾಯಿದ್ವಿ, ಇಲ್ಲಿ ಅಮ್ಮ ಇರೋ ದಿನ ಹ್ಯಾಂಡ್ ವಾಶೇ ಮಾಡ್ತಾಯಿದ್ರು. ಸೊ ಅಲ್ಲಿಂದ ಊರಿಗೆ ಹೋದಾಗ ಹ್ಯಾಂಡ್ ವಾಶೇ. ಸೊ ಇವಾಗೂ ಕೂಡ ಒಂದು ನೀಟಾಗಿರತ್ತೆ ಮಕ್ಕಳದು ಅಲ್ವಾ, ಸುಮ್ಮನೆ ಮಿಷನ್ಗೆ ಯಾಕೆ ಅಂತ ಅಂದ್ಬಿಟ್ಟು ನಾನು ಹಾಕಕ್ಕೆ ಹೋಗಲ್ಲ ಅಷ್ಟೇ. ಈಗ ಕಸ ಗುಡಿಸ್ಕೊತಾ ಇದ್ದೀನಿ. ಗುಡಿಸೋದು ಒರೆಸೋದು ಅಷ್ಟೇ. ಇವತ್ತು ಕೆಲಸ ಒರೆಸ್ಕೊಬಿಡೋಣ ಅಂತ ಅಂದ್ಕೊಂಡಿದ್ದೀನಿ, ಯಾಕೆಂದರೆ ಮಗ ಇದ್ದಾನಲ್ವ, ಇನ್ನೂ ಕೆಲಸ ಏನು ಟೈಮ್ ಜಾಸ್ತಿನೇ ಇದೆ, ಆರಾಮಾಗಿ ಒರೆಸ್ಕೋಬೋದು. ಮಗ ಎದ್ದೇಳಷ್ಟರಲ್ಲಿ ಒರೆಸ್ಬಿಟ್ರೆ ಒರೆಸ್ಬಿಡ್ತೀನಿ, ಅವ್ನು ಎದ್ದ ಅಂದರೆ ಒರ್ಸೋಕ್ಕಾಗೋದಿಲ್ಲ. ಅದಕ್ಕೆ ಗುಡಿಸಿ ಒರೆಸಿ ಅವನಿಗೇನು ಸ್ನಾನ ಮಾಡಿಸಿಲ್ಲ, ಆಯಿಲ್ ಹಚ್ಚಿಲ್ಲ. ಆಯಿಲ್ ಹಚ್ಚೋದಕ್ಕೆ ಆಗ್ತಾಯಿಲ್ಲ ಆ್ಯಕ್ಚುಲಾಗಿ.
ಅವನಿಗೆ ನೈನ್ ಮಂತ್ಸಿಗೆ ಬಂದಾಗಿಂದ ಯಾಕೋ ಸರಿಯಾಗಿ ಆಯಿಲೇ ಹಚ್ಚೋಕ್ಕಾಗ್ತಾಯಿಲ್ಲ, ಸಂಜೆ ಹೊತ್ತು ಹಚ್ತಾಯಿದ್ದೆ. ಸೊ ಈ ಚಳಿ ಮಳೆ ಈ ಥರ ಎಲ್ಲ ಬಂದಾಗ ನನಗೆ ಆಯಿಲೆಲ್ಲ ಹಚ್ಚೋಕೆ ಹೋಗೋದಿಲ್ಲ. ಸ್ವಲ್ಪ ಕೋಲ್ಡ್ ಆಗಿಬಿಟ್ರೆ, ಮೊನ್ನೆ ಒಂದು ಸ್ವಲ್ಪ ಕೋಲ್ಡು ಕಫ ಎಲ್ಲ ಆಗ್ಬಿಟ್ಟಿತ್ತಲ್ಲ, ಆವತ್ತಿಂದ ಭಯ ನನಗೆ, ಆಯಿಲ್ ಹಚ್ಚೋಕ್ಕೆ ಹೋಗಲ್ಲ, ಸ್ವಲ್ಪ ಥಂಡಿ ಆಗುತ್ತೇನೋ ಥಂಡಿ ಆಗುತ್ತೇನೋ ಅಂತ. ಇಲ್ಲ ನೀಟಾಗಿ ಇನ್ಮೇಲೆ ಅಂದ್ಕೊಂಡಿದ್ದೀನಿ ಸ್ವಲ್ಪ ಅದೇ ಬೆಳಗ್ಗೆ ಬೇಗ ಎದ್ದೇಳಬೇಕು. ಬೆಳಗ್ಗೆ ಬೇಗ ಎದ್ದರೆ ಎಲ್ಲ ಕೆಲಸಗಳು ಆಗುತ್ತೆ. ಒಂದು ಫೈವ್ ಓ ಕ್ಲಾಕ್ ಹಂಗೆ ಎದ್ದೇಳೋಣ, ಫೈವ್ ಫೈವ್ ತರ್ಟಿ ಹಂಗೆ ನನ್ನ ಕೆಲಸಗಳೆಲ್ಲ ಬೇಗ ಬೇಗ ಮುಗಿಸ್ಕೊಂಡ್ರೆ ಒಂದು ಮಗು ಕೈ ಮಗು ಜೊತೆ ಸ್ವಲ್ಪ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು ಅಂತ ಅನಿಸುತ್ತೆ. ಸೊ ಅದಕ್ಕೆ ನೋಡೋಣ, ಹೆಂಗೆ ಹೆಂಗೆ ಮಾಡಿದ್ರೂ ಎದ್ದೇಳೋಕ್ಕಾಗಲ್ಲ. ಯಾಕೆಂದರೆ ನನ್ನ ಮಗ ಮಲಗಿದ್ರೆ ಮಲಗಿಬಿಡ್ತಾನೆ, ಇಲ್ಲ ಅಂತಂದರೆ ಹನ್ನೆರಡು ಗಂಟೆ ಆದರೂ ಮಲಗಲ್ಲ, ಎರಡು ಗಂಟೆ ಆದರೂ ಮಲಗಲ್ಲ. ಹಾಗೆ ಒಂದು ಸ್ನಾನ ಎಲ್ಲ ಆಯಿತು. ಈಗ ಅವನಿಗೆ ಕ್ರೀಮೆಲ್ಲ ಹಾಕ್ತಾಯಿದ್ದೀನಿ. ಡೈಪರ್ ಹಾಕಲ್ಲ ಅಂತ ಇವಾಗ ತಾನೇ ಹೇಳಿದ್ರೆ ಮತ್ತೆ ಡೈಪರ್ ಹಾಕಿದ್ದೀರಾ ಅಂತ ಹೇಳ್ಬಿಡಿ. ನಾನು ವಿಡಿಯೋ ಮಾಡ್ತಿದ್ನಲ್ಲ ಅದಕ್ಕೆ ಡೈಪರ್ ಹಾಕಿದ್ದೀನಿ. ಯೂಸ್ ಮಾಡ್ತೀನಿ, ಯೂಸೇ ಮಾಡಲ್ಲ ಅಂತ ಏನಿಲ್ಲ, ಡೈಪರ್ ಯೂಸ್ ಮಾಡ್ತೀನಿ. ಬಟ್ ತುಂಬ ರೇರಾಗಿ ಯೂಸ್ ಮಾಡ್ತೀನಿ. ಯಾರಾದರೂ ಹೊರಗಡೆ ಹೋಗ್ಬೇಕಾದ್ರೆ ಅಥವಾ ಮನೇಲಿ ಏನಾದರೂ ಏನೋ ಯಾರಾದರೂ ಬರ್ತಾರೆ ಅಂದಾಗ, ಅವ್ರು ಎತ್ಕೊಳ್ತಾರೆ ಅಂದಾಗ ತುಂಬ ಕ್ಲಾತ್ ಡೈಪರ್ಸ್ನ ಜಾಸ್ತಿ ಯೂಸ್ ಮಾಡ್ತೀನಿ. ಈ ಡೈಪರ್ಸು ಹೆಣ್ಮಕ್ಳಿಗೆ ಸೇಫೆ, ಗಂಡು ಮಕ್ಕಳಿಗೆ ಏನೋ ಅಷ್ಟೊಂದು ಸ್ವಲ್ಪ ಬೇಗ ಅಲ ಅಲರ್ಜೀಸ್ ಎಲ್ಲ ಆಗೋ ಚಾನ್ಸಸ್ ಇರುತ್ತೆ ಅಂತ ಅನಿಸುತ್ತೆ. ಸೊ ನಾನು ನೋಡಿರೋ ವಿಡಿಯೋಸಲ್ಲಿ. ಸೊ ಅದಕ್ಕೋಸ್ಕರ ನಾನು ಅಷ್ಟೋಗಿ ಡೈಪರ್ಸ್ನ ಯೂಸ್ ಮಾಡಲ್ಲ, ಕ್ಲಾತ್ ಡೈಪರ್ಸ್ನ ಜಾಸ್ತಿ ಯೂಸ್ ಮಾಡ್ತೀನಿ. ಡೈಪರ್ಸು ಯೂಸ್ ಮಾಡ್ತೀನಿ, ಬಟ್ ರೆಗ್ಯುಲರಾಗಿ ಬೆಳಗ್ಗೆಯಿಂದ ರಾತ್ರಿ ತನಕ ಹಾಕಿರಲ್ಲ ಅಷ್ಟೇ. ಸೊ ನೈಟ್ ಟೈಮು ಹಾಕ್ತಾಯಿದ್ದೀನಿ ಈಗ, ಏಕೆಂದರೆ ನೈಟು ಬೆಡ್ ಮೇಲೇ ಮಲಗಿಸ್ಕೊಳ್ಳೋದ್ರಿಂದ ಬೆಡ್ಡೆಲ್ಲ ವೆಟ್ಟಾಗುತ್ತೆ ಅಂತ ಅಂದ್ಬಿಟ್ಟು ನೈಟ್ ಟೈಮ್ ಮಾತ್ರ ಹಾಗೆ ನೈಟ್ ಹಾಕ್ಬಿಟ್ರೆ ಬೆಳಗ್ಗೆಗೆ ರಿಮೂವ್ ಮಾಡುವಂಥದ್ದು. ಅವನು ಯೂಶ್ವಲಾಗಿ ಯೂರಿನೇ ಪಾಸ್ ಮಾಡೋದಿಲ್ಲ ನೈಟು, ಏನು ಮಾಡೋಕ್ಕಾಗಲ್ಲ, ಆದರೂ ಇರಲಿ ಸೇಫ್ಟಿಗೆ ಅಂತ ಅಂದ್ಬಿಟ್ಟು ಅವನು ಕಂಫರ್ಟಬಲಾಗಿ ಮಲಗ್ತಾನಲ್ಲ ಅಂತ ನೈಟ್ ಮಾತ್ರ ಹಾಕ್ತೀನಿ ಅಷ್ಟೇ.
ಒಂದು ಸ್ನಾನ ಎಲ್ಲ ಆಗಿ ರೆಡಿ ಆಯಿತು. ನಾವು ಮಲಗಿಸ್ಬೇಕೀಗ. ಮಲಗಿಸ್ಬಿಟ್ಟು ನಾನು ಸ್ನಾನಕ್ಕೆ ಹೋಗ್ಬೇಕು. ನಾನು ನೋಡಿ ಹೇಗಿದ್ದೀನಿ. ಮಲಗಿಸಿ ಸ್ನಾನ ಮಾಡಿಸಿ ನನ್ನ ಮಗನಿಗೆ ಪಾಸ್ತಾ ಬೇಕಂತೆ ಮಧ್ಯಾಹ್ನಕ್ಕೆ, ಅದಕ್ಕೊಂಚೂರು ರೆಡಿ ಮಾಡ್ಕೋಬೇಕು, ಪೂಜೆ ಮಾಡಬೇಕು. ಪೂಜೆ ಮಾಡಿಬಿಟ್ರೆ ಎಲ್ಲ ಕೆಲಸ ಮುಗ್ದಂಗೆ ಅಲ್ಲಮ್ಮ. ಈಗ ಸ್ನಾನ ಎಲ್ಲ ಆಯಿತು, ಪಾಸ್ತಾ ಕೂಡ ರೆಡಿ ಆಗಿದೆ. ಅವನ ಮಲಗಿಸಿ ನಾನು ಸ್ನಾನ ಮಾಡಿ ಪಾಸ್ತಾ ಮಾಡಿ ಮಕ್ಕಳಿಗೆಲ್ಲ ಕೊಟ್ಟು ತಿನ್ನೋದು. ಸೊ ಇಷ್ಟ ಆಗಿತ್ತು ಇವತ್ತಿನ ವ್ಲಾಗ್. ಹೆಂಗಾಗಿದೆ ಏನು ಅಂತ ನೋಡಬೇಕು, ನಾನು ಎಡಿಟ್ ಮಾಡೋ ಗೊತ್ತಾಗುತ್ತೆ. ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ಬಾಯ್ ಬಾಯ್.